ಅಡಿಕೆ ನಮ್ಮ ಭಾಗದ ಪ್ರಮುಖ ವಾಣಿಜ್ಯ ಬೆಳೆ ಲಕ್ಷಾಂತರ ಮಂದಿ ಬೆಳೆಗಾರರು ಅಡಿಕೆಯನ್ನೇ ನಂಬಿ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆ ಧಾರಣೆ ಏರಿಕೆ ಕಂಡು ಬೆಳೆಗಾರರಲ್ಲಿ ಸಂತಸ ಮೂಡಿಸಿದ್ರೂ ನಾನಾ ಬಗೆಯ ರೋಗಗಳು ಅಡಿಕೆ ಕೃಷಿಕರನ್ನ ಕಂಗಾಲಾಗಿಸಿವೆ ಹಳದಿ ರೋಗ ಎಲೆಚುಕ್ಕಿ ರೋಗ ಕೊಳೆ ರೋಗ ಬೇರುಹುಳ ಬಾಧೆ ಕುಂಟುಸಿರಿ ರೋಗ ಹೀಗೆ ಒಂದರ ಮೇಲೊಂದರಂತೆ ಕಾಣಿಸಿಕೊಳ್ತಾ ಇರುವ ಸಮಸ್ಯೆಗಳು ಅಡಿಕೆ ಇಳುವರಿಯನ್ನೇ ಕಡಿಮೆ ಮಾಡಿವೆ ಹಾಕಿದ ಬಂಡವಾಳವೂ ಬರ್ತಾ ಇಲ್ಲ ಎನ್ನುವ ಅಡಿಕೆ ಬೆಳೆಗಾರರ ನೋವಿಗೆ ಪರಿಹಾರ ಎನ್ನುವಂತೆ ಮಾರುಕಟ್ಟೆಗೆ ಬಂದಿರುವ ಈ ಉತ್ಪನ್ನ ಅಡಿಕೆ ಬೆಳೆಗಾರರ ಪಾಲಿಗೆ ಸಂಜೀವಿನಿಯಾಗ್ತಾ ಇದೆ ಸ್ಟಾರ್ಟಿಂಗ್ ನಮ್ಮಲ್ಲಿ ಎಲೆಚುಕ್ಕಿ ರೋಗ ಇತ್ತು ಮತ್ತು ಹಳದಿ ರೋಗ ಇತ್ತು ಗಿಡ ಹಳದಿ ಆಗುವಂತದ್ದು ಯಾವುದೇ ನೀರು ಜಾಸ್ತಿ ಕೊಟ್ಟರು ಅದೇ ತರ ಇರ್ತಿತ್ತು ಮತ್ತೊಂದು ನಲ್ಲಿ ಉದುರುವಂತದ್ದು ಹರಳು ಉದುರುವಂತ ಸಮಸ್ಯೆ ಇತ್ತು ಮುಂಡುಸಿರಿ ಸಮಸ್ಯೆ ಇತ್ತು ಇದು ನೋಡಿ ನನ್ನ ತೋಟ ಬೆಂಕಿ ರೋಗ ಬಂದಿರತಕ್ಕಂಥದ್ದು ಇಡೀ ತೋಟದಲ್ಲಿ ಸಾಮಾನ್ಯ ಮುಕ್ಕಾಲು ಭಾಗ ಬೆಂಕಿ ರೋಗದಿಂದ ನಾನು ಈ ತೋಟದ ಆಸೆಯನ್ನ ಸಂಪೂರ್ಣ ಮುಂಡುಸಿರಿ ಸ್ವಲ್ಪ ಜಾಸ್ತಿ ಬರುವುದು ನನಗೆ ಇದು ಆಗ್ತಾ ಇತ್ತು ಈ ಮುಂಡುಸಿರಿ ಹೀಗೆ ಬಂದರೆ ಹೇಗೆ ಆಗ್ಬೋದು ಗಿಡಗಳು ಅಂತ ನಾನು ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೆ ಬೇರೆ ಕಂಪೆನಿಯುದು ಅದು ಸ್ಪ್ರೇ ಮಾಡಿದ್ರು ನನಗೆ ಅದರ ರಿಸಲ್ಟ್ ಅಷ್ಟು ಇರಲಿಲ್ಲ ಹಾಕಲಿಕ್ಕೆ ಕಾರಣ ಮೊದಲು ಮಂಜೂರು ಕಾಳು ಇತ್ತು ಬೆಳೆ ಆಗಿತ್ತು ಹಳದಿ ಆಗ್ತಿತ್ತು ಮತ್ತು ಕುಂಡಿ ಸೀರಿ ಬರ್ತಿತ್ತು ಹಾಗೆಲ್ಲ ಪ್ರಾಬ್ಲಮ್ ಇತ್ತು ಮತ್ತೆಷ್ಟು ಕಪ್ಪು ಬರಲಿಲ್ಲ ಕಿಸಾನ್ ಡೆವಲಪರ್ ಕಿಸಾನ್ ಕಿಂಗ್ ಮೂರನ್ನು ಕೂಡ ಉಪಯೋಗ ಮಾಡ್ತಾ ಇದ್ದಾರೆ ಹಿಂಗಾರ ಕರಟುವಂಥದ್ದು ಕಡಿಮೆ ಆಗಿದೆ ಹರಳು ಉದುರುವಂಥದ್ದು ಕಡಿಮೆ ಆಗಿದೆ ಎಲೆ ಚುಕ್ಕಿರೋಗ ಈಗ ಇಲ್ಲ ಸ್ಟಾರ್ಟಿಂಗ್ ಒಂದು ಸಲ ಕೊಟ್ಟಲ್ಲಿ ರಿಸಲ್ಟ್ ಬಂದಿದೆ ನನಗೆ ಈಗ ಮೂರನೇ ಸಲ ನಾನು ಜೂನಿಗೆ ಹಾಕ್ತಾ ಇದ್ದೇನೆ ಔಷಧಿ ಹಾಕಿದ ನಂತರ ಅದರ ಮೇಲಿನ ಯಾವುದೇ ಸೋಗೆಯಲ್ಲಿ ಎಲೆ ಚುಕ್ಕಿರೋಗ ಬಂದಿಲ್ಲ ಈ ಔಷಧಿಯನ್ನ ಯಾವತ್ತು ನಾನು ಹಾಕಿದೇನೋ ಅವತ್ತಿನಿಂದ ಹೊಸ ಸೋಗೆಗಳು ಚೆನ್ನಾಗಿ ಬರ್ತಾ ಇದೆ ನೀವು ಬೇರೆ ಗೊಬ್ಬರ ಹಾಕುವಂತ ಅವಶ್ಯಕತೆ ಇಲ್ಲ ಇದನ್ನ ಹಾಕಿದ್ರೆ ಗೊಬ್ಬರವೂ ಇದೆ ಔಷಧಿಯೂ ಇದೆ ರೋಗವನ್ನು ಕಡಿಮೆ ಮಾಡುತ್ತೆ ಗಿಡಗಳಿಗೆ ಗೊಬ್ಬರವೂ ಆಗುತ್ತೆ ಸಿರಿಗಳು ಮತ್ತೆ ನಲವತ್ತೈದು ದಿವಸ ಬರುವ ಸಿರಿಗಳು ಉದ್ದ ಉದ್ದ ಸಿರಿ ಬಲ್ಲಿಗೆ ಪ್ರಾರಂಭ ಆಯ್ತು ಸಿರಿಗಳು ಉದ್ದ ಆಯಿತು ಮುಂಡು ಸಿರಿ ಕಮ್ಮಿ ಆಯ್ತು ಹಾಗೆ ಎಲೆ ಚುಕ್ಕಿ ರೋಗ ಕೂಡ ತೋಟದಲ್ಲಿ ಫುಲ್ ಇತ್ತು ಎಲೆಚುಕ್ಕಿ ಇತ್ತು ಆ ಎಲೆಚುಕ್ಕಿ ಕೂಡ ಬರುವ ಸಿರಿ ಹೊಸ ಸಿರಿ ಬಂದದ್ದೆಲ್ಲವೂ ಎಲೆ ಚುಕ್ಕಿ ಇರಲೇ ಇಲ್ಲ ಈಗ ನೋಡಿ ಸಿರಿ ಎಷ್ಟು ಬಂದಿದೆ ನೋಡಿ ಇದು ಎಷ್ಟು ಉದ್ದ ಆಗಿದೆ ಫಸ್ಟ್ಲಿ ಹಾಕಿದ ಒಂದು ಎರಡು ತಿಂಗಳು ಕಳೆದ ಮೇಲೆ ನಾವಾಗಲೇ ಶುರುವಾಯಿತು ಆಗಲೇ ಗೊತ್ತಾಯಿತು ವ್ಯತ್ಯಾಸ ಗೊತ್ತಾಗುತ್ತೆ ಚಕ್ಕದಲ್ಲಿ ಇದ್ದು ವರ್ಷದ ಮೇಲೆ ಬಸರು ಬಿಡಬೇಕಿತ್ತು ಈ ಮರದು ಹಾಕಿದ ಮೇಲೆ ಬೇಗನೆ ಆಗಿತ್ತು ಲ್ವಾ ಇದು ಈ ಉತ್ಪನ್ನವನ್ನ ಬಳಸಿದ ಅಡಿಕೆ ಬೆಳೆಗಾರರು ಹೇಳ್ತಾ ಇರುವ ಅವರ ಅನುಭವದ ಮಾತುಗಳು ಈ ಅಚ್ಚರಿಯ ಫಲಿತಾಂಶವನ್ನು ತಂದುಕೊಟ್ಟಿರುವುದು ವಿವಾ ಮಾರ್ಟ್ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್ ಎನ್ನುವ ಕಂಪನಿಯ ಮೂಲಕ ಮಾರುಕಟ್ಟೆಗೆ ಬಿಡುಗಡೆಗೊಂಡಿರುವ ವಿವಾ ಕಿಸಾನ್ ಕಿಂಗ್ ವಿವಾ ಕಿಸಾನ್ ಗ್ರೋತ್ ಮತ್ತು ವಿವಾ ಕಿಸಾನ್ ಡೆವಲಪರ್ ಎನ್ನುವ ಉತ್ಪನ್ನಗಳು ಹೌದು ಈ ಮೂರು ಉತ್ಪನ್ನಗಳ ಮಿಶ್ರಣವು ಅದೆಷ್ಟೋ ವರ್ಷಗಳಿಂದ ರೋಗಗಳಿಗೆ ತುತ್ತಾಗಿದ್ದ ಅಡಿಕೆ ಮರಗಳನ್ನ ಪುನಶ್ಚೇತನಗೊಳಿಸಿದೆ ರೋಗ ಬಾಧೆಗೆ ತುತ್ತಾಗಿ ಬೆಳವಣಿಗೆ ಕುಂಠಿತವಾಗಿದ್ದ ಅಡಿಕೆ ಸಸಿಗಳಲ್ಲಿ ಮರು ಚೈತನ್ಯ ಮೂಡಿಸಿದೆ ಹಲವಾರು ವರ್ಷಗಳಿಂದ ಕೃಷಿಯನ್ನ ಮಾಡಿಕೊಂಡು ಬರ್ತಾ ಇದ್ರು ಹೇಳಿಕೊಳ್ಳುವಂತಹ ಪ್ರಗತಿಯಾಗಿಲ್ಲ ಇದಕ್ಕೆ ಕಾರಣ ಬಹುತೇಕ ಕೃಷಿ ಪದ್ಧತಿಗಳು ಕೇವಲ ಸಾಂಪ್ರದಾಯಿಕವಾಗಿದೆ ವಾತಾವರಣದಲ್ಲಿನ ಬದಲಾವಣೆಯಿಂದ ಬೆಳೆಗಳಿಗೆ ರೋಗ ಕೀಟಗಳ ಬಾಧೆ ಹೆಚ್ಚುತ್ತಾ ಇದೆ ರೋಗಗಳು ಮತ್ತು ಕೀಟಗಳನ್ನು ನಿಯಂತ್ರಿಸಲು ವಿವಿಧ ರೀತಿಯ ಅತ್ಯಂತ ಅಪಾಯಕಾರಿ ಕೀಟನಾಶಕಗಳನ್ನು ಅತಿಯಾಗಿ ಬಳಸಲಾಗ್ತಾ ಇದೆ ಇದರ ಪರಿಣಾಮ ಭೂಮಿ ಗಾಳಿ ನೀರು ಮತ್ತು ಮಾನವ ಮತ್ತು ಪ್ರಾಣಿಗಳ ಮೇಲೆ ಗಂಭೀರವಾಗಿ ಬೀರ್ತಾ ಇದೆ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನ ಬಳಸಿ ಬೆಳೆಸಿದ ಆಹಾರ ಹಣ್ಣುಗಳು ಹಸಿರು ತರಕಾರಿಗಳ ಬಳಕೆಯಿಂದ ಮಾನವನ ಜೀವಿತಾವಧಿ ಕಡಿಮೆಯಾಗಿ ದೇಹವು ವಿವಿಧ ರೋಗಗಳಿಗೆ ತುತ್ತಾಗ್ತಾ ಇದೆ ಇದಕ್ಕೆ ಮೂಲ ಕಾರಣ ಕೃಷಿಯಲ್ಲಿ ರಾಸಾಯನಿಕ ಪದಾರ್ಥಗಳ ಬಳಕೆ ಮತ್ತು ಈ ಎಲ್ಲಾ ಸಮಸ್ಯೆಗಳಿಗೆ ಇರುವ ಏಕೈಕ ಪರಿಹಾರ ಸಾವಯವ ಕೃಷಿ ಹೀಗಿರುವಾಗ ಸಂಪೂರ್ಣ ಸ್ವಾಸ್ಥ್ಯ ಭಾರತದ ಪರಿಕಲ್ಪನೆಯಲ್ಲಿ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಸಾವಯವ ಕೃಷಿಯ ಪರಿಕಲ್ಪನೆಯನ್ನ ಸಾಕಾರಗೊಳಿಸುವ ಹಿನ್ನೆಲೆಯಲ್ಲಿ ಮಾರ್ಟ್ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್ ಹಲವು ಕೃಷಿಗೆ ಪೂರಕವಾದ ಸಾವಯವ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದೆ ಎರಡು ಸಾವಿರದ ಹದಿನೈದರಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇಡೀ ಭಾರತದಾದ್ಯಂತ ಕಾರ್ಯಾಚರಿಸ್ತಾ ಇರುವ ಸಂಸ್ಥೆಯು ಸಾವಯವ ಉತ್ಪನ್ನಗಳ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಭಾರತ ಸರ್ಕಾರದ ಐಸಿಎಆರ್ ಅಂದ್ರೆ ಭಾರತೀಯ ಕೃಷಿ ಹಾಗೂ ಸಂಶೋಧನಾ ಮಂಡಳಿಯಿಂದ ಅಂತಾರಾಷ್ಟ್ರೀಯ ಪೇಟೆಂಟ್ ಪಡೆದಿರುವ ನ್ಯಾನೋ ಟೆಕ್ನಾಲಜಿಯಲ್ಲಿರುವ ಎಲ್ಲಾ ಬೆಳೆಗಳಿಗೆ ಪೂರಕವಾಗಿ ಬೇಕಾದ ಸಮತೋಲಿತ ಪೋಷಕಾಂಶಗಳನ್ನು ಹೊಂದಿರುವ ವಿವಾ ಕಿಸಾನ್ ಕಿಂಗ್ ವಿವಾ ಕಿಸಾನ್ ಗ್ರೋತ್ ಮತ್ತು ವಿವಾ ಕಿಸಾನ್ ಡೆವಲಪರ್ ಎನ್ನುವ ಉತ್ಪನ್ನಗಳನ್ನು ಬಿಡುಗಡೆಗೊಳಿಸಿದೆ ಅಂದ ಹಾಗೆ ಇವೆಲ್ಲವೂ ಕೂಡ ಯಾವುದೇ ರಾಸಾಯನಿಕಗಳನ್ನು ಹೊಂದಿರದ ಸಂಪೂರ್ಣವಾಗಿ ಸಾವಯವವಾದ ಉತ್ಪನ್ನಗಳು ನೋಡಿ ಈ ಗಿಡ ಇವರಿಗೆ ನಾನು ಗೊಬ್ಬರ ಕೊಡುವಾಗ ಇಷ್ಟೆ ಇವಾಗ ನೋಡಿ ಮೂರ್ ವರ್ಷ ಮೂರ್ ತಿಂಗಳಾಗಿದೆ ಬಂದಿದೆ ಕಾಯಿಸಾ ಬಿಟ್ಟಿದೆ ರೀಸನ್ ಏನಂತ ಹೇಳಿದ್ರೆ ಇವತ್ತು ನಾವು ಕೊಡ್ತಿರುವಂತ ಉತ್ಪನ್ನ ಗೊಬ್ಬರ ಈ ಒಂದು ಗೊಬ್ಬರ ಔಷಧಿಯಾಗಿ ಕೆಲಸ ಮಾಡ್ತಾ ಇದೆ ಗೊಬ್ಬರವಾಗಿ ಕೆಲಸ ಮಾಡ್ತಾ ಇದೆ ಇದು ರೈತರಿಗೆ ಪ್ಲಸ್ ಪಾಯಿಂಟ್ ಕಂಪನಿ ಹೆಸರು ಬಂದ್ಬಿಟ್ಟು ವಿವೋ ಮಾರ್ಟ್ ಎಂಟರ್ಪ್ರೈಸಸ್ ಅಂತ ಹೇಳಿ ಕಿಸಾನ್ ಕಿಂಗ್ ಅಂತ ಹೇಳಿ ನಮ್ಮ ಉತ್ಪನ್ನದ ಹೆಸರು ಸರ್ ಈ ಒಂದು ಉತ್ಪನ್ನಕ್ಕೆ ಇಂಟರ್ನ್ಯಾಷನಲ್ ಪ್ಯಾಟಂಡರ್ಡ್ ಆಗಿದೆ ಈ ಇಂಟರ್ನ್ಯಾಷನಲ್ ಪೇಟೆಂಟ್ ಕೊಟ್ಟಿರೋದು ಐ ಸಿಆರ್ ಇಂದ ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ ರಿಸರ್ಚ್ ಇಂದ ಕೊಟ್ಟಿರುವಂತಹ ಒಂದು ಪ್ರಾಡಕ್ಟ್ ಆಗಿದೆ ಇದರಲ್ಲಿ ನೋಡಿ ಎನ್ ಪಿ ಕೆ ಒಂದೇ ಬೋಟ್ಲಲ್ಲಿ ಇದೆ ಇಂಡಿಯಾದಲ್ಲಿ ಮಾರ್ಕೆಟಿಂಗ್ ಅಲ್ಲ ಅಂದ್ರೆ ಯಾವ್ದು ಗೊಬ್ಬರದ್ದು ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಎನ್ ಪಿ ಕೆ ಸಪರೇಟ್ ಸಪರೇಟ್ ಆಗಿ ಬರ್ತಾ ಇತ್ತು ಬೇರೆ ಬೇರೆ ಆಗಿ ಬರ್ತಾ ಇತ್ತು ಒಂದು ಬಾಟ್ಲಿಗೆ ಎಂಟುನೂರು ಸಾವಿರ ರೂಪಾಯಿಗಿಂತ ಮೇಲ್ಪಟ್ಟ ಇತ್ತು ಇವಾಗ ಎನ್ ಪಿ ಕೆ ಆಗಿರಬಹುದು ಕ್ಯಾಲ್ಸಿಯಂ ಮ್ಯಾಗ್ನೀಸಿಯಂ ಜಿಂಕ್ ಬೋರನ್ ಯುಮಿಕ್ ಆಸಿಡ್ ಅಮಿನೋ ಆಸಿಡ್ ಈ ತರ ಇಪ್ಪತ್ತು ಇಂಗ್ರೀಡಿಯೆಂಟ್ಸ್ ಏನಿದೆ ಇದು ಒಂದೇ ಬೋಟ್ಲಲ್ಲಿ ಇದೆ ಬೇರೆ ಕಂಪನಿಯಲ್ಲಿ ಒಂದು ಎಂಟು ಸಾವಿರ ರೂಪಾಯಿ ಸಿಗುವಂತ ಐಟಮ್ ಇಲ್ಲಿ ಕೇವಲ ಸಾವಿರದ ಇನ್ನೂರು ರೂಪಾಯಿ ಸಿಗ್ತಾ ಇದೆ ರೈತರಿಗೆ ಅತಿ ಕಡಿಮೆ ದರದಲ್ಲಿ ಅತ್ಯಂತ ವೇಗವಾಗಿ ಫಲಿತಾಂಶ ಕೊಡ್ತಿರುವಂತಹ ಒಂದು ಪ್ರಾಡಕ್ಟ್ ಸಾವಯವ ಪ್ರಾಡಕ್ಟ್ ಇದು ನೂರಕ್ಕೂ ನೂರು ಹಂಡ್ರೆಡ್ ಪರ್ಸೆಂಟೇಜ್ ಆಗಿದೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿದೆ ಇದು ರೈತರಿಗೆ ಚಿಕ್ಕ ಗಿಡಕ್ಕೆ ನಾವು ಕೊಡೋದಾದ್ರೆ ನಲವತ್ತು ದಿನದಲ್ಲಿ ರಿಸಲ್ಟ್ ನೋಡಬಹುದು ನಾವು ಒಂದು ಟೂ ಇಯರ್ಸ್ ಟೂ ತ್ರೀ ಇಯರ್ಸ್ ಎಬೋ ಗಿಡ ಆಗೋದಾದ್ರೆ ಒಂದು ಸೆವೆಂಟಿ ನೈಂಟಿ ಡೇಸ್ ಒಳಗಡೆ ರಿಸಲ್ಟ್ ಆದ್ರೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ದೊಡ್ಡ ಗಿಡಕ್ಕೂ ಸಹ ನಲವತ್ತು ದಿನದಲ್ಲಿ ರಿಸಲ್ಟ್ ನಾವು ತೋರಿಸ್ಕೊಟ್ಟಿದ್ದೇವೆ ಇಲ್ಲಿರುವಂಥ ತೋಟ ನೋಡಿ ಡೇವಿಡ್ ಅವರ ತೋಟದಲ್ಲಿ ನೋಡಿ ಮೂರು ವರ್ಷ ಮೂರು ತಿಂಗಳಿಗೆ ಬಂದಿರುವಂಥ ಪಿಂಗಾರ ಒಂದೊಂದು ಗಿಡದಲ್ಲಿ ಸುಮಾರು ಎಂಟರಿಂದ ಎಂಟು ಆರು ಐದಕ್ಕಿಂತ ಮೇಲ್ಪಟ್ಟು ಒಂಬಾಲ ಬಿಟ್ಟಿದೆ ಅದರಲ್ಲಿ ಕಾಯಿ ಸೈಜು ಇದು ಈ ಅಡಿಕೆಯದು ತಲೆ ಬಂದ್ಬಿಟ್ಟು ಸೈಗಾನ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು ಸೈಗೌನ್ ಅಡಿಕೆ ಗಿಡದಲ್ಲಿ ಒಂದು ಪಿಂಗಾರ ಬರ್ಬೇಕಾದ್ರೆ ನಾಲ್ಕೂವರೆ ವರ್ಷ ಬೇಕು ಅಂತದ್ರಲ್ಲಿ ಇವಾಗ ಏನಾಗಿದೆ ಇಪ್ಪತ್ತೆಂಟು ತಿಂಗಳಿಗೆ ಪಿಂಗಾರ ಬಂದಾಗಿದೆ ಮೂವತ್ತ ಎಂಟು ತಿಂಗಳಾಯ್ತು ಈಗ ಹತ್ತು ತಿಂಗಳ ಎಕ್ಸ್ಟ್ರಾ ಆನಂತರ ಅದು ಸೆಕೆಂಡ್ ವಿಡಿಯೋ ಆಗ್ತಿರೋದು ಈಗ ನೋಡಿ ಇವಾಗ ಅಡಿಕೆ ಸಹ ಆಗಿ ಆಗಿದೆ ನೋಡಿ ಇಲ್ಲಿರುವಂತಹ ಪ್ರಾಡಕ್ಟ್ ಒಂದು ಕಿಸಾನ್ ಕಿಂಗು ನಾನು ಇವರಿಗೆ ಕೊಟ್ಟಿರುವಂತದ್ದು ಇನ್ನೊಂದು ಡೆವಲಪರ್ ಇನ್ನೊಂದು ಗ್ರೋತ್ ಇದು ಗ್ರೋತ್ ಗೆ ಬೇಕಾಗಿರುವಂತ ಕೆಲಸವನ್ನು ಮಾಡುತ್ತೆ ಇದು ಬುಡದಲ್ಲಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಅಂದ್ರೆ ಎರಡು ಉತ್ಪಾದನೆ ಜಾಸ್ತಿ ಮಾಡುತ್ತೆ ವೈಟ್ ಬೇರ್ನ ಪ್ರಮಾಣ ಜಾಸ್ತಿ ಮಾಡುವಂತೆ ಕೆಲಸ ಮಾಡುತ್ತೆ ಇದು ಎಲ್ಲಾ ರೀತಿಯ ಪೋಷಕಾಂಶಗಳನ್ನು ಒದಗಿಸಿಕೊಡುವಂತ ಕೆಲಸ ಮಾಡುತ್ತೆ ಕಿಸಾನ್ ಕಿಂಗ್ ಈ ತೋಟ ಈ ತೋಟ ನಿಜವಾಗಿ ಸರ್ ಒಂದು ನಾಲ್ಕೈದು ವರ್ಷದ ತೋಟ ತರ ಕಾಣ್ತಾ ಇದೆ ಇನ್ನೊಂದ್ ಏನ್ ನಾವು ಏನಂತ ಹೇಳಿದ್ರೆ ನೋಡಿ ಇದರ ಗಂಟು ತುಂಬಾ ಹತ್ತಿರದಲ್ಲಿ ಇದೆ ಪ್ರತಿ ಒಂದು ಗಂಟೆಗೆ ಒಂದು ಪಿಂಗಾರ ಹೇಳ್ತಾರಲ್ಲ ನೋಡಿ ಈಗ ಕೆಲವೊಂದು ಗಿಡದಲ್ಲಿ ಐದರಿಂದ ಎಂಟು ಆರು ಏಳು ಈ ತರ ಬರ್ತಾ ಇದೆ ಪಿಂಗಾರ ಹೊಡೀತಾ ಇದೆ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ನೋಡಿ ಒಂದು ಒಂದರಿಂದ ಒಂದು ನೋಡಿ ಇಲ್ಲಿ ಇದೆ ಇಲ್ಲಿ ಇದೆ ಇನ್ನೊಂದು ರೆಡಿ ಆಗ್ತಾ ಇದೆ ಓಕೆ ಈ ತರ ರಿಸಲ್ಟ್ ಈ ಪ್ರಾಡಕ್ಟ್ ಇಂದ ಸಿಗ್ತಾ ಇದೆ ಸರ್ ಹಾಕುವಂತ ಕ್ರಮ ಹೇಗೆ ಅಂತ ವಿಧಾನ ಓಕೆ ಸರ್ ಇದು ಡೆವಲಪರ್ ಅಂತ ಪೌಡರ್ ಏನಿದೆ ಇದು ಮೊದಲು ಒಂದು ಬಕೆಟ್ ಅಲ್ಲಿ ಒಂದು ಹತ್ತು ಲೀಟರ್ ನೀರಲ್ಲಿ ಇದನ್ನು ಮಿಶ್ರಣ ಮಾಡಬೇಕು ಮೊದಲು ಒಂದು ಹದಿನೈದು ನಿಮಿಷ ಮಿಶ್ರಣ ಆದ ನಂತರ ಅದೇ ಬಕೆಟ್ಗೆ ಕಿಸಾನ್ ಕಿಂಗ್ ಮತ್ತು ಡೆವಲಪ್ ಗ್ರೋತ್ ಅನ್ನ ಹಾಕ್ಬೇಕು ಒಂದು ಐದು ನಿಮಿಷ ಮಿಶ್ರಣ ಮಾಡಿದ ನಂತರ ಆ ಬಕೆಟ್ ಅಲ್ಲಿರುವಂತಹ ನೀರನ್ನು ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಬೇಕು ಒಂದು ಐದು ಐದರಿಂದ ಹತ್ತು ನಿಮಿಷ ಆ ನಂತರ ಪ್ರತಿ ಒಂದು ಗಿಡದ ಬುಡಕ್ಕೆ ಒಂದು ಐದು ಇಂಚು ಬಿಟ್ಟು ಸುತ್ತಲಿಗೆ ಹಾಕ್ತಾ ಹೋಗ್ಬೇಕು ಈ ತರ ಒಂದು ಲೀಟರ್ ಒಂದ್ ಲೀಟರ್ ಸಾಕು ಇನ್ನು ಎರಡು ಲೀಟರ್ ಕೊಟ್ಟರು ಮೂರು ಲೀಟರ್ ಕೊಟ್ಟರು ಇನ್ನು ಇದಕ್ಕಿಂತ ಜಾಸ್ತಿ ಫಸಲು ಬರುತ್ತೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಒಂದ್ ಲೀಟರ್ ಕೊಟ್ಟಾಗ ಈ ರೇಂಜ್ ಬಂದಿದೆ ಇನ್ನೊಂದು ಎರಡು ಲೀಟರ್ ಕೊಟ್ಟಾಗ ಯಾವ ರೀತಿ ರಿಸಲ್ಟ್ ಬರಬಹುದು ಆದ್ರೂ ಸಹ ಅತಿ ಕಡಿಮೆ ದರದಲ್ಲಿ ರೈತರ ಮನೆ ಬಾಗಿಲಿಗೆ ಡೋರ್ ಡೆಲಿವರಿ ನಾವು ಕೊಡ್ತಾ ಇದ್ದೇವೆ ಸರ್ ಕೊಡ್ತಾ ಇದ್ದೀರಿ ಈಗ ಅನೇಕ ಮಂದಿ ಬೇರೆ ಬೇರೆ ಬಗೆಯ ಗೊಬ್ಬರಗಳನ್ನ ಬಳಕೆ ಮಾಡ್ತಾರೆ ನಾರ್ಮಲ್ ಆಗಿ ಒಂದು ರಾಸಾಯನಿಕ ಗೊಬ್ಬರಗಳ ಬಳಕೆಗೆ ಕಂಪೇರ್ ಮಾಡಿದ್ರೆ ಬೆಲೆಯ ವೈಸ್ ಇದೆಷ್ಟು ಅಂದ್ರೆ ನಾವು ಕಂಪೇರ್ ಮಾಡುವಾಗ ಒಂದು ಒಂದ್ಸಲ ಯಾವ್ದಾದ್ರು ಒಬ್ಬ ಅಡಿಕೆ ರೈತ ಒಂದ್ಸಲ ಗೊಬ್ಬರ ಹಾಕುವಾಗ ಒಂದು ಎಂಬತ್ತರಿಂದ ನೂರು ರೂಪಾಯಿ ಖರ್ಚು ಮಾಡ್ತಾರೆ ಒನ್ ಟೈಮ್ಗೆ ಆದ್ರೆ ನಮ್ ಗೊಬ್ಬರ ಏನಿದೆ ವರ್ಷದಲ್ಲಿ ಮೂರು ಸಲ ಹಾಕುವಾಗ ಅರವತ್ತು ರೂಪಾಯಿ ಖರ್ಚು ಬರ್ತದೆ ಅಷ್ಟೇ ಅಷ್ಟೇ ವರ್ಷದಲ್ಲಿ ಮೂರು ಸಲ ಹಾಕುವಾಗ ಅರವತ್ತು ರೂಪಾಯಿ ಅತಿ ಕಡಿಮೆ ದರದಲ್ಲಿ ರೈತರಿಗೆ ಕೈಗೆಟಕುವಂತ ದರದಲ್ಲಿ ಈ ಗೊಬ್ಬರ ಸಿಗ್ತಾ ಇದೆ ಸರ್ ಈ ಒಂದು ಕಿಸಾನ್ ಕಿಂಗ್ ಮತ್ತು ಡೆವಲಪರ್ ಗ್ರೋತ್ ಏನಿದೆ ಎರಡು ಟ್ರಾಕ್ಟರ್ ಗೊಬ್ಬರಕ್ಕೆ ಸಮ ಎರಡು ಟ್ರಾಕ್ಟರ್ ಗೊಬ್ಬರಕ್ಕೆ ಸಮ ಒಂದು ಯಾಕೆಂದ್ರೆ ಇದು ಮೂರರಲ್ಲಿ ಸೇರಿ ಮೂವತ್ತಾರು ಇಂಗ್ರೀಡ ಇದೆ ಇದರಲ್ಲಿ ಓಕೆ ವಿಚಾರದಲ್ಲಿ ನಾವು ಒಂದು ವಿಡಿಯೋ ಬಿಡ್ತೇವೆ ಯಾವ ರೀತಿಯಲ್ಲಿ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಇದೆ ಯಾವುದಕ್ಕೆಲ್ಲ ಇದು ಕೆಲಸ ನಡೆಯುತ್ತದೆ ಅಂತ ಹೇಳಿ ಒಂದು ವಿಚಾರದಲ್ಲಿ ಒಂದು ವಿಡಿಯೋ ಬಿಡ್ತೇವೆ ಸರ್ ಕೊಡ್ತೇವೆ ನಿಮಗೆ ರೈತರಿಗೆ ಮಾಹಿತಿ ಕೊಡುವಂಥದ್ದು ಸರಿ ಈಗ ಇದರಲ್ಲಿ ಸೈಡ್ ಎಫೆಕ್ಟ್ ಏನಾದ್ರೂ ಇದೆಯಾ ಅಂದ್ರೆ ಬೇರೆ ಗೊಬ್ಬರಗಳನ್ನು ನಾವು ಜಾಸ್ತಿ ಹಾಕಿದ್ರೆ ಒಂದಷ್ಟು ಅಡ್ಡ ಪರಿಣಾಮಗಳಾಗ್ತದೆ ಹೌದು ಇದರಲ್ಲಿ ಅಂತ ಆಗುತ್ತಾ ಆಗುತ್ತೆ ಖಂಡಿತವಾಗಿ ಕ್ವಶನ್ ತುಂಬಾ ರೈತರಿಗೆ ನಾವು ತಿಳಿಸಿಕೊಡುವಂಥದ್ದೇ ಏಕೆಂದ್ರೆ ನಮ್ಮ ಒಂದು ಪ್ರಾಡಕ್ಟ್ ಇದು ಡೆಮೋ ತೋರಿಸುತ್ತೇವೆ ನಾವು ಎರಡು ಗ್ಲಾಸ್ ಅಲ್ಲಿ ಒಂದು ನಾವು ಬೇರೆ ಕೆಮಿಕಲ್ ಗೊಬ್ಬರ ಏನಿದೆ ಅದನ್ನು ಪೌಡರ್ನ ಅದಕ್ಕೆ ಹಾಕಿ ಮಿಶ್ರಣ ಮಾಡಿ ಇಟ್ಕೊಂಡು ನಮ್ಮ ಇದು ಗೊಬ್ಬರ ಏನಿದೆ ಅದನ್ನು ಸಹ ಮಿಶ್ರಣ ಮಾಡಿ ಇಟ್ಕೊಂಡು ನಾವು ಡೆಮೋ ತೋರಿಸ್ಕೊಡ್ತೇವೆ ಸರ್ ಯಾವುದೇ ರೀತಿಯ ಅಡ್ಡ ಪರಿಣಾಮ ನಮ್ಮ ಪ್ರಾಡಕ್ಟ್ ಅಲ್ಲಿ ಇಲ್ಲ ರಿಸಲ್ಟ್ ಅಂದ್ರೆ ಪ್ಯೂರ್ಲಿ ನೂರಕ್ಕೂ ನೂರರಷ್ಟು ಸಾವಯವ ಉತ್ಪನ್ನವಾಗಿದೆ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ ಸರ್ ಯಾವುದೇ ರೀತಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನಾಗುವುದಿಲ್ಲ ಹೆಚ್ಚು ಕಡಿಮೆ ಅಂತ ವಿಚಾರಣೆ ಬರುವುದಿಲ್ಲ ಯಾಕಂದ್ರೆ ಇದರಲ್ಲಿ ಬೈಬ್ಯಾಕ್ ಪಾಲಿಸಿ ಇದೆ ಮನಿ ಬ್ಯಾಕ್ ಗ್ಯಾರಂಟಿ ಅಂತ ಹೇಳಿ ಇಂಡಿಯಾದಲ್ಲಿ ಇಲ್ಲಿ ತನಕ ಯಾವುದೇ ಗೊಬ್ಬರದವರು ಮೈ ಬ್ಯಾಕ್ ಪಾಲಿಸಿಯಲ್ಲಿ ಮಾತಾಡಿಲ್ಲ ಗೊಬ್ಬರದ ಗ್ಯಾರಂಟಿ ವಿಚಾರದಲ್ಲಿ ಮಾತಾಡಿಲ್ಲ ಬಟ್ ಕಂಪನಿ ಅತ್ಯಂತ ಸೂಕ್ಷ್ಮವಾಗಿ ರಿಸರ್ಚ್ ಮಾಡಿದ ನಂತರ ಇದನ್ನು ಮಾರ್ಕೆಟ್ಗೆ ಬಿಟ್ಟಿರುವಂತಹ ಉತ್ಪನ್ನವಾಗಿದೆ ರೈತರು ಎಲ್ಲ ಕಡೆ ಕರ್ನಾಟಕದ ಪ್ರತಿ ಒಂದು ಇಪ್ಪತ್ತು ಜಿಲ್ಲೆಯಲ್ಲಿ ಈಗ ಫ್ರಾಂಚೈಸಿ ಓಪನ್ ಆಗಿದೆ ಪ್ರತಿಯೊಂದು ಕಡೆನೂ ರೈತರು ತುಂಬಾ ತುಂಬಾ ಜಾಸ್ತಿ ಇದನ್ನು ಖರೀದಿ ಮಾಡ್ತಾ ಇದ್ದಾರೆ ಸರ್ ಟೊಮೆಟೊಕ್ಕಾಗಿರ್ಬೋದು ತರಕಾರಿಗಾಗಿರ್ಬೋದು ಫ್ರೂಟ್ಸ್ ಆಗಿರ್ಬೋದು ವಾಣಿಜ್ಯ ಬೆಲೆಗೆ ಅಡಿಕೆ ತೆಂಗಿಗೆ ಈ ತರ ಎಲ್ಲ ಖರೀದಿ ಮಾಡ್ತಾ ಇದ್ದಾರೆ ಸರ್ ಅಂದ್ರೆ ಒಮ್ಮೆ ಬಳಕೆ ಮಾಡಿದವರು ಮತ್ತೆ ಕಂಟಿನ್ಯೂ ಆಗಿ ಅವರಿಗೆ ನಂಬರ್ ಒನ್ ಹೇಳ್ತಾ ಇಲ್ಲ ಸರ್ ರೈತರಿಗೆ ಓನ್ಲಿ ಒನ್ ಆಗ್ತಾ ಇದೆ ಈಗ ಗೊಬ್ಬರ ನಂಬರ್ ಒನ್ ಹೇಳ್ತಾ ಇಲ್ಲ ಓನ್ಲಿ ಒನ್ ಅಂದರೆ ರೈತರಿಗೆ ಚಾಯ್ಸ್ ಇದೇ ಒಂದು ಕಿಸಾನ್ಕ್ಕೆ ಹಿಂಗೆ ಸಾಕು ಅಂತ ಹೇಳುವಂಥ ಮಟ್ಟಕ್ಕೆ ಕರ್ನಾಟಕದಲ್ಲಿ ಈಗ ಪಬ್ಲಿಸಿಟಿ ಆಗಿದೆ ರೈತರಿಗೆ ಖುಷಿ ಪಟ್ಟಿದ್ದಾರೆ ಈ ಪ್ರಾಡಕ್ಟ್ ವಿಚಾರದಲ್ಲಿ ಓಕೆ ಸೊ ಈಗ ನಮ್ಮ ಕರಾವಳಿ ಭಾಗದಲ್ಲಿ ಹೇಗೆ ತಗೊಳ್ಳುವಂಥದ್ದು ಈಗ ಪುತ್ತೂರು ಸುಳ್ಯ ಬೆಳ್ತಂಗಡಿ ಭಾಗದಲ್ಲಿ ಅಥವಾ ಅದರ ಡೆಮೋ ನೋಡಬೇಕು ನಾವು ಪ್ರಯೋಗ ಮಾಡಿ ನೋಡಬೇಕು ಅಂತ ಹೇಗೆ ವ್ಯವಸ್ಥೆ ಇವಾಗ ಸದ್ಯಕ್ಕೆ ನೆಲ್ಲಡಿಯಲ್ಲಿ ಪವಿತ್ರ ಒಂದು ಔಟ್ಲೈಟ್ ಓಪನ್ ಆಗಿದೆ ಇತ್ತೀಚೆಗೆ ಓಪನ್ ಮಾಡಿರುವಂತದ್ದು ಸದ್ಯದಲ್ಲಿ ಇನ್ನೊಂದು ಪುತ್ತೂರಲ್ಲಿ ಜಗದಾಂಬ ಎಂಟರ್ಪ್ರೈಸಸ್ ಅಂತ ಓಪನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಅದೇ ರೀತಿ ಅವರ ಮುಖಾಂತರ ಸುಲ್ಯದಲ್ಲಿ ಓಪನ್ ಮಾಡುವಂತಹ ಪ್ಲಾನಿಂಗ್ ಅಲ್ಲಿ ಇದ್ದೇವೆ ಈಗ ಸದ್ಯಕ್ಕೆ ನಾವು ಒಂದು ಟೂ ಇಯರ್ಸ್ ಇಂದ ಬೇಸ್ ರೆಡಿ ಆಗ್ಬೇಕಿತ್ತು ರೈತರಿಗೆ ನಾವು ರಿಸಲ್ಟ್ ತೋರಿಸುವಂತದ್ದು ಕೆಲಸ ಆಗ್ಬೇಕಿತ್ತು ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ಒಂದು ಐದು ಹತ್ತು ಮಂದಿ ರೈತರನ್ನು ನಾವು ಸಂಪರ್ಕ ಮಾಡಿ ಅವ್ರಿಗೆ ಗೊಬ್ಬರ ಕೊಟ್ಟು ಪ್ರತಿ ಒಂದು ಊರಿದ್ದು ವಿಡಿಯೋ ಈಗ ನಿಮ್ ಕೈಗೆ ಕೊಟ್ಟಿದ್ದೇವೆ ಸರ್ ಅದೇ ರೀತಿ ಇನ್ನು ನಮ್ಮ ಮುಂದಿನ ಉದ್ದೇಶ ಏನಂತ ಹೇಳಿದ್ರೆ ಔಟ್ಲೆಟ್ ಮಾಡುವಂತದ್ದು ಗೊಬ್ಬರದ ಅಂಗಡಿ ಮಾಡುವಂತದ್ದು ಕೆಲಸ ನಡೀತಾ ಇದೆ ಅದು ಒಂದು ಒಂದೆರಡು ತಿಂಗಳಲ್ಲಿ ನಿಮ್ಮ ಒಂದೊಂದು ತಾಲೂಕಲ್ಲಿ ಒಂದೊಂದು ಫ್ರಾನ್ಸಿಸ್ ಬಂದ್ಬಿಡುತ್ತೆ ಓಕೆ ಆದ್ರೆ ಈಗ ರೈತರಿಗೆ ಒಂದು ಸಂಶಯ ಬರುತ್ತೆ ಅಂದ್ರೆ ಇದನ್ನ ಕೇವಲ ನಾವು ಬೆಳೆಯುವಂತ ಅಥವಾ ಈಗ ಗಿಡಗಳಿಗೆ ಮಾತ್ರ ಹಾಕಬೇಕು ಅಥವಾ ದೊಡ್ಡ ಬೆಳೆದು ದೊಡ್ಡದಾದಂಥ ಮರಗಳಿಗೆ ಕೂಡ ಇದನ್ನ ಅದಕ್ಕೆ ಪ್ರಮಾಣ ಹೇಗಿರುತ್ತೆ ಅಂತ ಖಂಡಿತವಾಗಿ ಇದೊಂದು ಗಿಡ ಇದು ಚಿಕ್ಕ ಗಿಡ ನಟ್ಟು ಹದಿನೈದು ದಿನದ ನಂತರ ಒಂದು ನಾವು ಕೊಡುವಂಥದ್ದು ಗೊಬ್ಬರ ಇದು ಮೂವತ್ತೈದು ನಲವತ್ತು ವರ್ಷದ ಐವತ್ತು ವರ್ಷದ ಗಿಡಕ್ಕೂ ಸಹ ಕೊಟ್ಟಿದ್ದೇವೆ ಸರ್ ಕೊಟ್ಟಿದೆ ಏನಿಲ್ಲ ರೀತಿ ಗಿಡಕ್ಕೆ ಕೊಡಬೇಕು ಈ ಏನಿಲ್ಲ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೊಡದ ಕಾರಣ ಇದು ಗಿಡಕ್ಕೆ ಸರ್ ಈಗ ಕೆಲವೊಂದು ಕಡೆಗಳಲ್ಲಿ ಬಹಳಷ್ಟು ವರ್ಷಗಳಿಂದ ರೋಗ ಬಾಧೆಗಳಿಂದ ಗಿಡಗಳು ಹಾಳಾಗಿ ಹೋಗಿದೆ ಅಂತ ಗಿಡಗಳನ್ನ ನಿಮ್ಗೆ ಇದರಿಂದ ಮೂಲಕ ಆಗುತ್ತಾ ನೋಡಿ ನಾನು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ಅಪ್ಲೋಡ್ ಮಾಡಿದ್ದೀನಿ ಬಿಫೋರ್ ಹೇಗಿತ್ತು ಅಂದ್ರೆ ಹನ್ನೊಂದು ತಿಂಗಳಿಗೆ ಒಂದಡಿ ಇತ್ತು ಅದು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟೇಜ್ ಸತ್ತು ಹೋಗುವ ಮಟ್ಟದಲ್ಲಿ ಇತ್ತು ಎಲೆಚುಕಿ ರೋಗ ಹಳದಿ ರೋಗ ಕುಂಟು ಸೀರೆ ಬೇರೂಲೆಲ್ಲ ಇತ್ತು ನಾವು ಅದನ್ನು ಚಾಲೆಂಜ್ ಆಗಿ ತಗೊಂಡು ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ ಕೊಡುವ ದಿನ ನೋಡಿ ನೋಡಿ ಇಂಥವರ ತೋಟದಲ್ಲಿ ಇದ್ದೇನೆ ಈ ತರ ಗಿಡ ಇದೆ ನೋಡೋಣ ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಆ ಒಂದು ತೋಟದ್ದು ವಿಡಿಯೋ ಎಷ್ಟು ಒಂದು ಅಪ್ಲೋಡ್ ಮಾಡಿದೆ ನಲವತ್ತು ದಿನದಲ್ಲಿ ಅದು ರಿಸಲ್ಟ್ ಬಂದಿದೆ ಅದೇ ರೀತಿ ಯಾವ್ದಾದ್ರು ಒಂದು ತೋಟ ಇದ್ರೆ ನಾವು ಅಲ್ಲಿಗೆ ಬಂದು ಅದನ್ನು ಮೊದಲು ವಿಡಿಯೋ ಮಾಡಿ ಆನಂತರ ನಮ್ಮ ಉತ್ಪನ್ನ ಕೊಟ್ಟು ಅದನ್ನು ಚೆನ್ನಾಗಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಸರ್ ನಮ್ಮ ಏಜೆಂಟ್ ಅವರು ಮಾಡ್ತಾರೆ ಎಷ್ಟು ವರ್ಷ ರೋಗ ತತ್ತರಿಸಿದ್ರು ನಾವು ಅವರಿಗೆ ಯಾವ ರೀತಿಯಲ್ಲಿ ಸಜೆಷನ್ ಕೊಡ್ತೇವೆ ಅದು ಅದನ್ನು ಫಾಲೋ ಅಪ್ ಮಾಡ್ಲಿಕ್ಕೆ ರೈತರು ಬದ್ಧವಾಗಿರ್ಬೇಕಾಗುತ್ತೆ ಆ ರೀತಿ ಮಾಡಿದ್ರೆ ಖಂಡಿತವಾಗಿ ಆ ಒಂದು ತೋಟ ರಿಸಲ್ಟ್ ಖಂಡಿತವಾಗಿ ಅವ್ರ ಫಲಿತಾಂಶ ಅವರ ಕೈಗೆ ಬರುತ್ತೆ ಸರ್ ಓಕೆ ಅಂದ್ರೆ ಇದು ಸಂಪೂರ್ಣ ಸಾವಯವ ಗೊಬ್ಬರ ಇದನ್ನ ಹಾಕಿದ್ರೆ ಬೇರೆ ಯಾವ ಗೊಬ್ಬರ ಕೂಡ ಹಾಕಬೇಕು ಅಂತ ಇಲ್ಲ ಇಲ್ಲ ಇದು ಗೊಬ್ಬರವೇ ಇದು ಗೊಬ್ಬರ ಮತ್ತು ಔಷಧಿಯಾಗಿ ಕೆಲಸ ಮಾಡುವುದರಿಂದ ಬೇರೆ ಯಾವುದೇ ರೀತಿ ಗೊಬ್ಬರ ಹಾಕುವಂತದ್ದು ಅಗತ್ಯತೆ ಇಲ್ಲ ಸರ್ ಓಕೆ ಕೆಲವೊಂದು ಬಾರಿ ಕೊಳೆರೋಗಕ್ಕೆ ಈಗ ಮಳೆಗಾಲದಲ್ಲಿ ಔಷಧ ಸಿಂಪಡಣೆ ಮಾಡುವಂತದ್ದನ್ನ ಅದು ಕೂಡ ಬೇಕ್ ನೋಡಿ ಬುಡಕ್ಕೆ ಹಾಕುವುದು ಇದು ಮೂರು ಈ ಬುಡಕ್ ಹಾಕುವಾಗ ಸಲ್ಫರ್ ಮತ್ತು ಬೋರನ್ ಮತ್ತು ಜಿಂಕ್ ಇರುವುದರಿಂದ ಕೆಲ ಸಲ್ಫರ್ ಇರುವುದರಿಂದ ಸ್ವಲ್ಪ ರೋಗ ತಡೆಗಟ್ಟುತ್ತೆ ಆದ್ರೆ ನಮ್ಮಲ್ಲಿ ಒಂದು ಕಿಸಾನ್ ಕಿಂಗ್ ಮತ್ತು ಫೈಟರ್ ಅಂತೇಳಿ ಇದೆ ಆ ತರ ಜಾಸ್ತಿ ಫಂಗಸ್ ಜಾಸ್ತಿ ಆದ್ರೆ ನಮ್ಮಲ್ಲಿ ಒಂದು ಸ್ಪ್ರೇ ಮಾಡುವಂತ ಒಂದು ವಿಧಾನ ಇದೆ ಅದು ನಾವು ಅಪ್ಲೈ ಮಾಡ್ಲಿಕ್ಕೆ ಹೇಳ್ತೇವೆ ತುಂಬಾ ಜಾಸ್ತಿ ಇದ್ದಾಗ ಮಾತ್ರ ಓಕೆ ನಮ್ಮ ಸರ್ ಅದು ಸಹ ಕಂಟ್ರೋಲ್ ಟೋಟಲ್ ಟೋಟ್ಲಿ ನಮ್ಮಲ್ಲಿ ಒಂಬತ್ತು ಪ್ರಾಡಕ್ಟ್ ಇದೆ ನಾವು ಮಾತ್ರ ಓಕೆ ಯಾವ ಸಮಸ್ಯೆಗೆ ಏನು ಕೊಡಬೇಕಂತ ಹೇಳಿ ಇಲ್ಲಿದೆ ಸರ್ ಅದು ಸಹ ಕಡಿಮೆ ದರದಲ್ಲಿ ಇರುವಂತದ್ದು ಯಾವುದೋ ರೀತಿಯ ಬರ್ಡನ್ ಆಗೋ ರೀತಿಯಲ್ಲಿ ಇಲ್ಲ ಸರ್ ಯಾವುದೇ ಒಂದು ಕೃಷಿ ಮಾಡುವಾಗ ಒಂದು ಕೃಷಿ ಗಿಡಕ್ಕೆ ಮುಖ್ಯವಾಗಿ ಹದಿನಾರು ಪೋಷಕಾಂಶಗಳನ್ನು ನಾವು ಹೊರಗಿನಿಂದ ಕೊಡಲೇಬೇಕು ಇನ್ನುಳಿದ ಕೆಲವೊಂದು ಪೋಷಕಾಂಶಗಳನ್ನು ನೀರು ಗಾಳಿ ಮತ್ತು ಭೂಮಿಯಿಂದ ಗಿಡಗಳು ಹೀರಿಕೊಳ್ಳುತ್ತವೆ ಕಿಸಾನ್ ಶ್ರೇಣಿಯ ಗೊಬ್ಬರದಲ್ಲಿ ಒಂದು ಗಿಡಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಸುಲಭದಲ್ಲೇ ದೊರೆಯುತ್ತವೆ ಮೂರು ಉತ್ಪನ್ನಗಳನ್ನು ಒಟ್ಟು ಪರಿಗಣಿಸಿದಾಗ ಇವುಗಳಲ್ಲಿ ಮೂಲಭೂತ ಪೋಷಕಾಂಶಗಳಾದ ಎನ್ಪಿಕೆ ಸೆಕೆಂಡರಿ ಪೋಷಕಾಂಶಗಳಾದ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಲ್ಫರ್ ಸೂಕ್ಷ್ಮ ಪೋಷಕಾಂಶಗಳಾದ ಮ್ಯಾಂಗನೀಸ್ ಕಾಪರ್ ಜಿಂಕ್ ಕಬ್ಬಿಣ ಬೋರಾನ್ ಮೊಲೆಡಿನಮ್ನ ಜೊತೆಗೆ ಬೆಳವಣಿಗೆಗೆ ಪೂರಕವಾದ ಸೈಟೋಕಿನಿನ್ಸ್ ಹಾರ್ಮೋನ್ ಗಿಬರ್ಲಿಕ್ ಆಸಿಡ್ ಅಮಿನೋ ಆಸಿಡ್ ಮುಂತಾದ ಮೂವತ್ತ ಎರಡು ಪೋಷಕಾಂಶಗಳಿವೆ ಇದರಿಂದಾಗಿ ಭೂಮಿಯು ಫಲವತ್ತತೆಯನ್ನು ಹೊಂದಿ ಬೆಳೆಗಳು ಚೆನ್ನಾಗಿ ಬೆಳೆದು ಕಡಿಮೆ ಖರ್ಚಿನೊಂದಿಗೆ ಗುಣಮಟ್ಟದ ಅಧಿಕ ಫಸಲನ್ನು ನೀಡುತ್ತದೆ ಗಿಡಗಳಿಗೆ ಮಣ್ಣಿಗೆ ಪರಿಸರಕ್ಕೆ ಎರೆಹುಳು ಮತ್ತು ಸೂಕ್ಷ್ಮ ಜೀವಾಣುಗಳ ಬೆಳವಣಿಗೆಗೆ ಪೂರಕವಾಗಿ ಸಹಾಯ ಮಾಡಬಲ್ಲ ವಿವಾ ಕಿಸಾನ್ ಕಿಂಗ್ ವಿವಾ ಕಿಸಾನ್ ಗ್ರೋತ್ ಮತ್ತು ವಿವಾ ಕಿಸಾನ್ ಡೆವಲಪರ್ ಎನ್ನುವ ಉತ್ಪನ್ನಗಳು ಗೊಬ್ಬರದ ಜೊತೆಗೆ ಔಷಧಿಯಾಗಿ ಕೂಡ ಕೆಲಸ ಇದೆ ವರ್ಷದಲ್ಲಿ ಮೂರು ಬಾರಿಯಷ್ಟೇ ಇವುಗಳನ್ನು ಕೊಡಬೇಕಿದ್ದು ಒಂದು ವರ್ಷಕ್ಕೆ ಒಂದು ಅಡಿಕೆ ಮರ ಅಥವಾ ಒಂದು ಅಡಿಕೆ ಸಸಿಗೆ ವರ್ಷಕ್ಕೆ ತಗಲುವ ಖರ್ಚು ಕೇವಲ ನಲವತ್ತೈದರಿಂದ ಐವತ್ತು ರೂಪಾಯಿಗಳು ಈಗಾಗಲೇ ಬಳಕೆ ಮಾಡಿದ ಕೃಷಿಕರ ಭೂಮಿಯಲ್ಲಿ ಫಲವತ್ತತೆಯನ್ನು ಹೆಚ್ಚಿಸುವ ಮೂಲಕ ಅಡಿಕೆ ಬೆಳೆಗಾರರ ದೀರ್ಘಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಲಭಿಸಿದೆ ಎರಡು ವರ್ಷದಿಂದ ನಾವು ಈ ಮರದೇ ಆಗ್ತಾ ಇತ್ತು ಆಗ್ತಾ ಆಗ್ತಾ ತೊಂದ್ರೆ ಇಲ್ಲ ರಿಸಲ್ಟ್ ಒಳ್ಳೆ ಮುಂಚೆ ಯಾವ ತರ ಇತ್ತು ಏನು ಸಮಸ್ಯೆ ಇತ್ತು ನಿಮಗೆ ಹಾಕಲಿಕ್ಕೆ ಕಾರಣ ಮದ್ರು ಮಂಜುಳ ಕಾಡ್ರಿತ್ತು ಬೆಳೆ ಆಗಿತ್ತು ಹಳದಿ ಆಗ್ತಿತ್ತು ಗುಂಡಿ ಸೀರಿ ಬರ್ತಾ ಇತ್ತು ಹಾಗೇನೋ ಪ್ರಾಬ್ಲಮ್ ಇತ್ತು ಮತ್ತೆಷ್ಟು ಕಪ್ಪು ಬರಲಿಲ್ಲ ಹಾಗೇನೆ ಅದಕ್ಕಾಗಿ ನಾವು ಇವರು ಹೇಳಿದ್ರು ಈಗೇನೋ ಮಾಡಿಂದ ಟೆಸ್ಟ್ ಮಾಡಿ ನೋಡಿದ್ವಿ ನಾವು ಅದರಲ್ಲಿ ರಿಸಲ್ಟ್ ಬಂದಿದೆ ಮೂರು ವರ್ಷ ಮೂರು ತಿಂಗಳಾಗಿದೆ ಬಿಟ್ಟಿದೆ ಇಷ್ಟು ಬಂದಿದೆ ಬಂದಿದೆ ಇಷ್ಟು ಓಕೆ ನೀವು ಮುಂಚೆ ಯಾವ್ದಾದ್ರು ಗೊಬ್ಬರ ಬಳಕೆ ಮಾಡ್ತೀರಾ ನಾವು ಹಾಕೋದು ಇದು ಇದೆ ಸ್ವಲ್ಪ ಅಟ್ಟಿ ಗೊಬ್ಬರ ಹಾಕೋದು ಗಾರ್ಡನ್ ಗೊಬ್ಬರ ಗಾರ್ಡನ್ ಗೊಬ್ಬರ ಹಾಕಲೇ ಇಲ್ಲ ಹಾಕೋದು ಇಲ್ಲ ಬೇರೆ ರಾಸಾಯನಿಕ ಗೊಬ್ಬರ ಯಾವ್ದು ಹಾಕಲೇ ಇಲ್ಲ ಹಾಕಿರ್ಲಿಲ್ಲ ಹಾಕಲೇ ಇರಲಿಲ್ಲ ಓಕೆ ರೈತರು ಚೆಕ್ ಮಾಡಬಹುದು ಎಸ್ ಫಿಂಗರ್ ಬರೋದಕ್ಕೆ ಮೊದಲೇ ಅವರಿಗೆ ಇದು ರಿಪೋರ್ಟ್ ಮಾಡಿದ್ದಾರೆ ರಿಪೋರ್ಟ್ ಮಾಡಿದ್ದಾರೆ ಓಕೆ ಅದಕ್ಕೆ ಮೊದಲೇ ನಾವು ಫಸ್ಟ್ಲಿ ಹಾಕಿದ ಒಂದು ಎರಡು ತಿಂಗಳು ಕಳೆದ ಮೇಲೆ ಆವಾಗಲೇ ಶುರು ಆಗಲೇ ಗೊತ್ತಾಯ್ತು ವ್ಯತ್ಯಾಸ ಗೊತ್ತಾಗುತ್ತದೆ ಸ್ಕೈಯ ಗಾತ್ರ ಎಲ್ಲ ಹೇಗಿದೆ ಅನ್ನುವಂಥದ್ದು ಈಗ ಅಂದ್ರೆ ಈಗ ಹೊಸ ಗಿಡ ಹೊಸದಾಗಿ ಬರ್ಬೇಕಷ್ಟೇ ಹೊಸದಾಗಿ ನೀವು ನೋಡಿದ ಹಾಗೆ ಲೆಕ್ಕದಲ್ಲಿ ನಾಲ್ಕು ವರ್ಷದ ಮೇಲೆ ಬಸರು ಬಿಡಬೇಕಿತ್ತು ನಂತರ ಬರ್ಬೇಕು ನಂತರ ಬರಬೇಕಿತ್ತು ನಾವು ಈ ಮರದು ಹಾಕಿದ ಮೇಲೆ ಬೇಗನೆ ಆಗಿತ್ತು ತೊಂದರೆ ಇಲ್ಲ ಚೆನ್ನಾಗಿ ಬರ್ತಾ ಇದೆ ದೊಡ್ಡದಾಯ್ತು ಈಗ ನೋಡಬಹುದು ಇದು ಕಾಯಿ ಏನಿದೆ ಅಡಿಕೆ ಕಾಯಿಯ ಗಾತ್ರವನ್ನು ನೋಡಬಹುದು ಬಹಳಷ್ಟು ದೊಡ್ಡದಾಗಿ ಬಂದಿದೆ ಅನ್ನುವಂಥದ್ದು ಕೂಡ ಈ ಒಂದು ಉತ್ಪನ್ನದ ಒಂದು ಹಿರಿಮೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬಹುದು ಇನ್ನು ಹಿಂಗಾರ ಉದುರುವಂಥದ್ದು ಅದು ಸುಟ್ಟು ಹೋಗುವಂಥದ್ದೆಲ್ಲ ಸಮಸ್ಯೆಗಳು ಇರ್ತದೆ ಅಂತದ್ದೇನಾದ್ರೂ ಬಂದಿದೆ ನಿಮಗೆ ಏನಿಲ್ಲ ಏನಾಗ್ಲಿಲ್ಲ ಅಲ್ಲಿ ಉದುರುತ್ತದೆ ಅಂದು ನಮ್ಮ ಈ ಮರದ ಹಾಕಿದ ಮಾರೆ ಉದುರೋದಿಲ್ಲ ಏನಿಲ್ಲ ಕನಿಜದು ಯಾವುದು ಇದು ಪ್ರಶ್ನೆ ಇಲ್ಲ ಕರಟುವಂತದ್ದು ಈಗ ಇನ್ನೊಂದು ತೋಟದಲ್ಲಿ ನಾನಿದ್ದೇನೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಕೊಕ್ಕಡ ಗ್ರಾಮದ ಕೆಂಪಗೋಡಿ ಎನ್ನುವಂತಹ ಒಂದು ಜಾಗ ಇಲ್ಲಿ ಕೂಡ ಈ ಸಮಸ್ಯೆ ನಿವಾರಣೆಯಾಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನ ಈ ಜಾಗದ ಮಾಲಕರಾಗಿರುವಂಥ ಜಗದೀಶ್ ಪೂಜಾರಿ ಕೆಂಪಗೋಡಿ ಅವರು ಕೊಟ್ಟಿರುವಂತದ್ದು ಎಸ್ ನೀವು ಎಷ್ಟು ಸಮಯದಿಂದ ಇದನ್ನು ಬಳಕೆ ಮಾಡ್ತಾ ಇದ್ದೀರಿ ನಾನು ಒಂದು ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಕಳೆದ ಬಾರಿ ನಾನು ಏನು ಕೊಯ್ಲು ಆದ ಕೊಯ್ಲಿನ ನಡುವಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಎರಡು ಸಲ ಕೊಟ್ಟಿದ್ದೇನೆ ಬುಡಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ನಮ್ಮಲ್ಲಿ ಎಲೆಚುಕ್ಕಿ ರೋಗ ಇತ್ತು ಮತ್ತು ಹಳದಿ ರೋಗ ಇತ್ತು ಗಿಡ ಹಳದಿ ಆಗುವಂಥದ್ದು ಯಾವುದೇ ನೀರು ಜಾಸ್ತಿ ಕೊಟ್ಟರು ಅದೇ ತರ ಇರ್ತಿತ್ತು ಮತ್ತೊಂದು ನಲ್ಲಿ ಉದುರುವಂಥದ್ದು ಹರಳು ಉದುರುವಂಥ ಸಮಸ್ಯೆ ಇತ್ತು ಮುಂಡು ಸಿರಿ ಸಮಸ್ಯೆ ಇತ್ತು ಈಗ ಎಲ್ಲ ಸಾಧಾರಣ ಎಲ್ಲವೂ ಕಡಿಮೆ ಆಗಿದೆ ಕಡಿಮೆ ಆಗಿದೆ ರೋಗ ಬಾಧೆ ಕಡಿಮೆ ಆಗಿದೆ ಅಂದರೆ ಮುಂಚೆ ಬಹಳಷ್ಟು ನಷ್ಟ ಆಗ್ತಾ ಇತ್ತು ನಿಮಗೆ ಹೌದು ಭಾರಿ ನಷ್ಟ ಇತ್ತು ಫಸಲಲ್ಲಿ ಭಾರಿ ಕಡಿಮೆ ಇತ್ತು ಅದನ್ನು ಹಾಕಿದಷ್ಟು ತೆಗಿಲಿಕ್ಕೆ ಕ ಆಗ್ತಾ ಇರಲಿಲ್ಲ ಚೇಂಜ್ ಆಗಿದೆ ಫುಲ್ ಚೇಂಜ್ ಆಗಿದೆ ನೀವು ನೋಡಿದಾಗ ಏನಿಲ್ಲ ಮುಖ್ಯವಾಗಿ ಒಂದು ಹಳದಿ ಆಗುವಂತದ್ದು ಒಂದು ಸಾಧಾರಣ ಒಂದು ಈ ಭಾಗದಲ್ಲಿ ಪೂರ್ತಿ ಹಳದಿ ಆಗ್ತಾ ಇತ್ತು ಅದು ಹಸಿರಾಗಿದೆ ಒಂದು ಮುಂಡು ಸಿರಿ ಬಂದು ತುಂಬಾ ಗಿಡಕ್ಕೆ ಹಾನಿಯಾಗಿದೆ ಅದು ಸರಿಯಾಗಿದೆ ಎರಡು ಗಿಡ ಹೋಗಿದೆ ನೋಡಿ ಅಲ್ಲಿ ಮುಂಡು ಸಿರಿ ಬಂದಿರುವಂಥದ್ದು ಅದು ಕರೆಕ್ಟ್ ಆಗಿದೆ ಓಕೆ ಅದು ಸಿರಿ ಬಂದಿದೆ ಅದು ಹಿಂಗಾರ ಕರಟುವಂಥದ್ದು ಕಡಿಮೆ ಆಗಿದೆ ಹರಳು ಉದುರುವಂತದ್ದು ಕಡಿಮೆ ಆಗಿದೆ ರೋಗ ಈಗ ಇಲ್ಲ ಝೀರೋ ಸ್ಟಾರ್ಟಿಂಗ್ ಸಲ ಕೊಟ್ಟಲ್ಲಿ ರಿಸಲ್ಟ್ ಬಂದಿದೆ ನನಗೆ ಸಲ ಕೊಟ್ಟಲ್ಲಿ ರಿಸಲ್ಟ್ ಬಂದಿದೆ ಈಗ ಮೂರನೇ ಸಲ ನಾನು ಜೂನಿಗೆ ಹಾಕ್ತಾ ಇದ್ದೇನೆ ಕಿಸಾನ್ ಗ್ರೋತ್ ಕಿಸಾನ್ ಡೆವಲಪರ್ ಕಿಸಾನ್ ಕಿಂಗ್ ಮೂರನ್ನು ಕೂಡ ಉಪಯೋಗ ಮಾಡ್ತಾ ಇದ್ದೇನೆ ನಾನೊಂದು ಇದೇ ತೋಟದ ಪರಿಚಯ ಮತ್ತು ಇರುವಂತದ್ದು ಒಂದು ಮೂವತ್ತು ಕಡೆ ಕೊಟ್ಟಿದ್ದೇನೆ ಕಡೆ ಕೊಟ್ಟಿದ್ದೆ ನಾವು ಕೊಟ್ಟಿದ್ದೇವೆ ಇವತ್ತು ನಾನೊಂದು ನಿಮಗೆ ವಿಶೇಷವಾದಂತಹ ಫಲಿತಾಂಶ ಸಿಕ್ಕಿದಂತಹ ಒಂದು ವಿಚಾರವನ್ನು ನಿಮ್ಮ ಮುಂದಿಡಲಿಕ್ಕೆ ಸಂತೋಷ ಪಡ್ತಾಯಿದ್ದೇನೆ ನನ್ನ ತೋಟಕ್ಕೆ ಎಲೆಚುಕ್ಕಿ ರೋಗ ಆರಂಭವಾಗಿ ಸಾಮಾನ್ಯವಾಗಿ ಒಂದು ವರ್ಷದ ಹಿಂದಿನಿಂದ ನಾನು ಅದನ್ನು ಗುರುತಿಸಿದೆ ನೋಡಿ ಈ ಗಿಡ ಏನಿದೆ ಈ ಗಿಡ ಎಲೆ ಚುಕ್ಕಿ ರೋಗದಿಂದ ನಾನು ಆಸೆ ಬಿಟ್ಟವ ಇಡೀ ತೋಟದಲ್ಲಿ ಈ ರೀತಿಯ ಎಲೆಚುಕ್ಕಿ ರೋಗಗಳು ಇತ್ತು ಈ ಎಲೆ ಎಲೆಚುಕ್ಕಿ ರೋಗ ಕಾಣ್ತಾ ಇದೆ ಅದು ನನಗೆ ಬಹಳ ದುಃಖವನ್ನು ಕೊಟ್ಟಿದೆ ಆದರೆ ಏನು ನನ್ನ ಕೈಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ವಿವಾ ಕಿಸಾನ್ ಕಿಂಗ್ ಅನ್ನುವಂಥದ್ದು ಇದರ ಜೊತೆಯಲ್ಲಿ ವಿವಾ ಕಿಸಾನ್ ಗ್ರೋತ್ ಮತ್ತು ವಿವಾ ಕಿಸಾನ್ ಡೆವಲಪರ್ ಇದು ಈ ಮೂರು ಔಷಧಿಗಳನ್ನು ನನಗೆ ಅಮನ್ರವರು ನನಗೆ ತಂದು ಕೊಟ್ಟರು ಈ ಎಲ್ಲದಕ್ಕೂ ಈ ಮೂರಕ್ಕೂ ನನ್ನ ತೋಟದಲ್ಲಿ ಇದಕ್ಕೆ ಪರಿಣಾಮ ಸಿಕ್ಕಿದೆ ಫಲಿತಾಂಶ ಸಿಕ್ಕಿದೆ ನಾನೊಬ್ಬ ಸಾಮಾನ್ಯ ರೈತನಾಗಿ ಎಲ್ಲ ರೈತರಿಗೆ ನನ್ನ ಕಳಕಳಿಯ ವಿನಂತಿಯಷ್ಟೇ ನಾವು ಉಪಯೋಗ ಮಾಡಿ ನಮ್ಮ ಮಣ್ಣಿನಲ್ಲಿ ನಮ್ಮ ತೋಟದಲ್ಲಿ ನಮಗೆ ಫಲಿತಾಂಶ ಸಿಕ್ಕಿದರೆ ಮಾತ್ರ ನಾವು ಇನ್ನೊಬ್ಬರಿಗೆ ಹೇಳುವ ಅನ್ನುವಂಥ ಉದ್ದೇಶದಿಂದ ನಾನಿವತ್ತು ನನ್ನ ತೋಟಕ್ಕೆ ಅವರನ್ನು ಬರಲಿಕ್ಕೆ ಮಾಡಿದ್ದೇನೆ ಎಲ್ಲರೂ ಅವರು ತಂಡೋಪ ತಂಡವಾಗಿ ಬಂದರು ಇಲ್ಲಿ ಬಂದು ನೋಡಿ ಇದನ್ನು ಎಲ್ರಿಗೂ ನೀವು ಎಲ್ಲ ವಿಚಾರವನ್ನು ಬೇರೆ ರೈತರಿಗೂ ಹೇಳಿ ಹೇಳುವಂಥ ಧೈರ್ಯದಿಂದ ನಾನು ಈ ವಿಚಾರವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ ನನ್ನ ತೋಟಕ್ಕೆ ಯಾರೇ ಬೇಕಿದ್ದರೂ ಬನ್ನಿ ಎಲೆಚುಕ್ಕಿ ರೋಗ ಕುಂಟುಸಿರಿ ಮತ್ತು ಬೆಂಕಿ ರೋಗ ಈ ಮೂರಕ್ಕೂ ನಾನು ಇದನ್ನು ಉಪಯೋಗ ಮಾಡಿದ್ದೇನೆ ನನಗೆ ಫಲಿತಾಂಶ ಸಿಕ್ಕಿದೆ ಈ ಗಿಡ ಎಲೆಚುಕ್ಕಿ ರೋಗ ಬಂದಿರತಕ್ಕಂಥ ಗಿಡ ನೋಡಿ ಈ ಸೋಗೆಯಲ್ಲಿ ಎಲೆಚುಕ್ಕಿ ರೋಗ ಕಾಣ್ತಾ ಇದೆ ನಾವು ಔಷಧಿ ಹಾಕಿದ ನಂತರ ಅದರ ಮೇಲಿನ ಯಾವುದೇ ಸೋಗೆಯಲ್ಲಿ ಎಲೆಚುರು ರೋಗ ಬಂದಿಲ್ಲ ಇದು ಔಷಧಿ ಮಾತ್ರ ಅಲ್ಲ ಇದು ನಮ್ಮ ಗಿಡಗಳಿಗೆ ಗೊಬ್ಬರವಾಗಿಯೂ ಪರಿಣಾಮವನ್ನು ಕೊಟ್ಟಿದೆ ನೀವು ಬೇರೆ ಗೊಬ್ಬರ ಹಾಕುವಂಥ ಅವಶ್ಯಕತೆ ಇಲ್ಲ ಇದನ್ನು ಹಾಕಿದರೆ ಗೊಬ್ಬರವೂ ಇದೆ ಔಷಧಿಯೂ ಇದೆ ರೋಗವನ್ನು ಕಡಿಮೆ ಮಾಡುತ್ತೆ ಗಿಡಗಳಿಗೆ ಔಷಧಿ ಇದು ಗೊಬ್ಬರವೂ ಆಗುತ್ತೆ ಅದರಿಂದಾಗಿ ಈ ಡಬ್ಬಲ್ ಬೆನಿಫಿಟ್ ಇದರಲ್ಲಿ ಬರ್ತಾ ಇದೆ ನೋಡಿ ಈ ಗಿಡ ಒಂದು ವರ್ಷ ಹತ್ತು ತಿಂಗಳಾದಂಥ ಗಿಡ ಈ ತೋಟಕ್ಕೆ ಒಂದು ವರ್ಷ ಹತ್ತು ತಿಂಗಳೇ ಆದ್ವಿ ಗಿಡಗಳಿಗೆ ಹೆಚ್ಚಿನವರು ಬಂದವರು ಎರಡು ವರ್ಷ ಇನ್ನ ಮೇಲೆ ಮೂರು ವರ್ಷ ಆಯಿತ ಮೂರುವರೆ ವರ್ಷ ಆಯಿತ ಅಂತ ಕೇಳ್ತಾ ಇದ್ದಾರೆ ಬಹುಶಃ ಬರುವ ವರ್ಷ ಅದು ಖಂಡಿತ ನನಗೆ ಹಿಂಗಾರ ಬಿಟ್ಟು ಫಲ ಕೊಡ್ಬೋದು ಅಂತ ಹೇಳುವಂತಹ ಸೂಚನೆಯನ್ನು ಕೊಟ್ಟಿದೆ ಅದರಿಂದಾಗಿ ಒಳ್ಳೆಯ ಗೊಬ್ಬರವಾಗಿ ಅದು ಫಲಿತಾಂಶವನ್ನು ಕೊಟ್ಟಿದೆ ಬಂಧುಗಳೇ ಇದು ನೋಡಿ ನನ್ನ ತೋಟ ಬೆಂಕಿ ರೋಗ ಬಂದಿರತಕ್ಕಂಥದ್ದು ಇಡೀ ತೋಟದಲ್ಲಿ ಸಾಮಾನ್ಯ ಮುಕ್ಕಾಲು ಭಾಗ ಬೆಂಕಿ ರೋಗದಿಂದ ನಾನು ಈ ತೋಟದ ಆಸೆಯನ್ನು ಸಂಪೂರ್ಣ ಬಿಟ್ಟಿದ್ದೆ ಈ ಔಷಧಿಯನ್ನು ತಂದು ಇವರು ಭರವಸೆಯನ್ನು ಕೊಟ್ಟ ಮೇಲೆ ಈ ಔಷಧಿಯನ್ನು ಉಪಯೋಗ ಮಾಡಿದೆ ಈಗ ಹೆಚ್ಚು ಕಮ್ಮಿ ಐದರಿಂದ ಆರು ತಿಂಗಳಾಯಿತು ಹೊಸ ಸೋಗೆಗಳು ಈ ಔಷಧಿಯನ್ನು ಯಾವತ್ತು ನಾನು ಹಾಕಿದ್ದೇನೋ ಆವತ್ತಿನಿಂದ ಹೊಸ ಸೋಗೆಗಳು ಚೆನ್ನಾಗಿ ಬರ್ತಾ ಇದೆ ಇದರ ಈ ಔಷಧಿಯ ಮತ್ತೊಂದು ವಿಶೇಷ ಗುಣ ಅಂದರೆ ಯಾವತ್ತು ನಾವು ಈ ಔಷಧಿಯನ್ನು ಉಪಯೋಗ ಮಾಡಿದ್ದೀವೋ ಅದರ ನಂತರ ಬಂದಿರತಕ್ಕಂಥ ಎಲ್ಲ ಸೋಗೆಗಳು ಉದ್ದ ಉದ್ದವಾಗಿ ಗರಿಗೆದರಿ ಇದೆ ನಮಗೆ ಆ ಗರಿಗಳನ್ನು ನೋಡಿದಾಗ ಬಹಳ ಸಂತೋಷ ಆಗ್ತಾಯಿದೆ ನನ್ನ ಹೆಸರು ರಾಜೇಶ್ ಎಮ್ ಎಸ್ ಕೆಯೂರು ಗ್ರಾಮ ಮಾಡವ ಸಂಪಾದೆ ಮನೆ ನಮ್ಮದು ಇದು ಮಂಗಳ ಗಿಡ ಇದು ತೋಟ ಇದರಲ್ಲಿ ಐನೂರು ಗಿಡ ಅಡಿಕೆ ಇದೆ ಇದು ಒಂದೂವರೆ ವರ್ಷ ಆಯಿತು ಈ ಗಿಡಗಳಿಗೆ ನಾನು ಅದರಲ್ಲಿ ಮಂಗಳಕ್ಕೆ ಇದು ಮುಂಡುಸುರಿ ಸ್ವಲ್ಪ ಜಾಸ್ತಿ ಬರುವುದು ಹಾಗೆ ನನಗೆ ಇದು ಆಗ್ತಾ ಇತ್ತು ಈ ಮುಂಡುಸುರಿ ಹೀಗೆ ಬಂದರೆ ಹೇಗೆ ಆಗ್ಬೋದು ಗಿಡಗಳು ಅಂತ ಹಾಗೆ ನಾ ಒಂದು ದಿವಸ ದಂಬೆಕನ ಸದಾಶಿವರವರಲ್ಲಿಗೆ ಹೋಗಿ ಹೋಗುವಾಗ ಅವರು ಹೇಳಿದರು ನನಗೆ ಗ್ಯಾರಂಟಿ ಇದನ್ನು ನೀನು ಹಾಕಬೇಕು ನಿನ್ನ ಮುಂಡುಸಿರಿ ಎಲ್ಲ ಕ್ಲಿಯರ್ ಆಗ್ತದೆ ಅದರಲ್ಲಿ ಅದಕ್ಕೆ ಬೇಕಾಗುವ ಅಂಶಗಳು ಮದ್ದು ಮತ್ತು ಗೊಬ್ಬರ ಎರಡೂ ಇರುವಂಥದ್ದು ಅಂತ ಹೇಳಿದರು ಕೂಡಲೇ ಅವರು ಹೇಳಿದ ನಾಲ್ಕು ದಿವಸದೊಳಗೆ ತಗೊಂಡು ಬಂದು ನಾನು ತೋಟಕ್ಕೆ ಹಾಕಿದ್ದೇನೆ ಹಾಕಿ ನಲ್ವತ್ತೈದು ದಿವಸದಲ್ಲಿ ನೋಡುವಾಗ ನನ್ನ ಮುಂಡುಸಿರಿ ಇದ್ದ ಮುಂಡುಸಿರಿಗಳೆಲ್ಲ ಚೇಂಜಸ್ ಅಂತ ಹೇಳಿದರೆ ಸಿರಿಗಳು ಮತ್ತೆ ನಲ್ವತ್ತೈದು ದಿವಸ ಬರುವ ಸಿರಿಗಳು ಉದ್ದ ಉದ್ದ ಸಿರಿ ಬಲ್ಲಿಗೆ ಪ್ರಾರಂಭ ಆಯಿತು ಸಿರಿಗಳು ಉದ್ದ ಆಯಿತು ಮುಂಡುಸಿರಿ ಕಮ್ಮಿ ಆಯಿತು ಹಾಗೆ ನನಗೆ ಭಾರಿ ಒಂದು ಆ ಮದ್ದಿನ ಮೇಲೆ ಒಂದು ವಿಶ್ವಾಸ ಆಯಿತು ಹಾಗೆ ಎಲೆ ಚುಕ್ಕಿ ರೋಗ ಕೂಡ ತೋಟದಲ್ಲಿ ಫುಲ್ ಇತ್ತು ಇತ್ತು ಆ ಎಲೆಚುಕ್ಕಿ ಕೂಡ ಬರುವ ಸಿರಿ ಹೊಸ ಸಿರಿ ಬಂದದ್ದೆಲ್ಲವೂ ಚುಕ್ಕಿಯ ಎಲೆಚುಕ್ಕಿ ಇರಲೇ ಇಲ್ಲ ಮತ್ತು ಆ ಉದ್ದ ಸಿರಿಯನ್ನು ನೋಡಿ ನನಗೆ ಭಾರಿ ಖುಷಿಯಾಯಿತು ಅದರ ಮೇಲೆ ಆ ಮೂರು ತಿಂಗಳಿಗೊಮ್ಮೆ ಕೊಡಬೇಕು ಅಂತ ಹೇಳಿದರು ಹಾಗೆ ಮೂರು ತಿಂಗಳು ಕಳೆದು ಮೊನ್ನೆ ನಾನೀಗ ಒಂದು ವಾರ ಆಯಿತು ಹಾಕಿದ್ದೇನೆ ನನಗೆ ಈ ಈ ಗೊಬ್ಬರ ಮತ್ತು ಮದ್ದು ಇದು ನನಗೆ ಭಾರಿ ಗಿಡಗಳಿಗೆ ಒಳ್ಳೆಯದಾಗಿದೆ ಎಲೆ ಚುಕ್ಕಿ ಇಲ್ಲಿ ಕಾಣ್ತದೆ ನೋಡಿ ಮೇಲಿನ ಸಿರಿ ಫುಲ್ಲು ಚೇಂಜ್ ಆಗಿದೆ ಅದರ ಇದು ಕೂಡ ಚೇಂಜ್ ಆಗಿದೆ ನೆಕ್ಸ್ಟಿಗೆ ಆಗು ಅದು ಫುಲ್ಲು ಚೇಂಜ್ ಆಗಿದೆ ಈಗ ಮತ್ತೆ ಸಿರಿ ಬರ್ತಾ ಉಂಟು ಈ ಸಿರಿ ಸಿರಿಯದರಲ್ಲಿ ಯಾವುದು ಚುಕ್ಕಿಗಳಿಲ್ಲ ಮೊದಲು ಫುಲ್ಲು ಇತ್ತು ನಾನು ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೆ ಬೇರೆ ಇದು ಅದು ಸ್ಪ್ರೇ ಮಾಡಿದರೂ ನನಗೆ ಅದರ ರಿಸಲ್ಟ್ ಅಷ್ಟು ಇರಲಿಲ್ಲ ಆದರೆ ಇದನ್ನು ಹಾಕಿದ ಮೇಲೆ ಸ್ಪ್ರೇ ಯಾವುದು ಈ ಈ ಸಲ ನಾನು ಯಾವುದನ್ನು ಕೊಡಲಿಕ್ಕೆ ಹೋಗಲಿಲ್ಲ ಖಾಲಿ ಮದ್ದು ಬಿಟ್ಟು ಇದಕ್ಕೆ ಬುಡಕ್ಕೆ ಹಾಕಿದ್ದು ಮಾತ್ರ ಅದರಲ್ಲಿ ಬದಲಾವಣೆ ಫುಲ್ಲು ಸಿರಿ ಉದ್ದ ಬಂದಿದೆ ಈಗ ಕೆಲವು ಪರ್ಸೆಂಟೇಜ್ ಗಿಡಗಳು ಬರ್ತದೆ ಇದರಲ್ಲಿ ಅದು ಕೂಡ ಇನ್ನು ಸರಿಯಾಗ್ತದೆ ಇದು ನೋಡಿ ಇದು ಎಲ್ಲ ಚುಕ್ಕಿ ಎಲ್ಲ ಬಂದಿತ್ತು ಫುಲ್ಲು ಮತ್ತು ಸಿರಿ ಕೂಡ ಆಗಿತ್ತು ಈಗ ನೋಡಿ ಸಿರಿ ಎಷ್ಟು ಬಂದಿದೆ ನೋಡಿ ಇದು ಎಷ್ಟು ಉದ್ದ ಆಗಿದೆ ಹೀಗೆ ಹಲವು ವರ್ಷಗಳಿಂದ ರೋಗಗಳಿಗೆ ತುತ್ತಾಗಿ ನಷ್ಟ ಅನುಭವಿಸ್ತಾ ಇದ್ದ ಅಡಿಕೆ ಬೆಳೆಗಾರರು ವಿವಾ ಮಾರ್ಟ್ನ ವಿವಾ ಕಿಸಾನ್ ಉತ್ಪನ್ನಗಳನ್ನು ಬಳಸಿಕೊಂಡು ಪ್ರಯೋಜನ ಪಡೆದುಕೊಳ್ಳುತ್ತಾ ಇದ್ದಾರೆ ವಿಷಮುಕ್ತ ಭೂಮಿ ರೋಗ ಭಾರತ ಎನ್ನುವ ಪರಿಕಲ್ಪನೆಯಲ್ಲಿ ಸಂಸ್ಥೆಯು ಕಾರ್ಯಾಚರಿಸ್ತಾ ಇದ್ದು ಬಹುತೇಕ ಅಡಿಕೆ ಬೆಳೆಗಾರರು ಈ ಉತ್ಪನ್ನಗಳನ್ನು ಬಳಸುವತ್ತ ಮುಂದಾಗ್ತಾ ಇದ್ದಾರೆ ಸಂಸ್ಥೆಯ ಸ್ಥಳೀಯ ಫ್ರಾಂಚೈಸ್ ಕಚೇರಿಯು ಪವಿತ್ರ ವಿವಾಹ ಹೆಸರಿನಲ್ಲಿ ನೆಲ್ಲಿಯಾಡಿಯ ಬೆಥಲ್ ಕಾಂಪ್ಲೆಕ್ಸ್ ನ ಪ್ರಥಮ ಮಹಡಿಯಲ್ಲಿ ಕಾರ್ಯಾಚರಿಸ್ತಾ ಇದೆ ಕೃಷಿಕರಿಗೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಏಟ್ ಒನ್ ಫೈವ್ ಒನ್ ನೈನ್ ಟು ಸಿಕ್ಸ್ ನೈನ್ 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 ಅಥವಾ ನೈನ್ ಒನ್ ಫೋರ್ ಏಟ್ ತ್ರೀ ಸಿಕ್ಸ್ ಜೀರೋ ಸೆವೆನ್ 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 ಮೊಬೈಲ್ ಸಂಖ್ಯೆಗಳನ್ನ ಸಂಪರ್ಕಿಸಬಹುದು ಜೊತೆಗೆ ಇನ್ನೊಂದಷ್ಟು ಕೃಷಿಕರ ಅನುಭವಗಳನ್ನ ಪವಿತ್ರ ಯುವ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ವೀಕ್ಷಿಸಬಹುದು